ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇಲ್ಲಿ ಒಂದು ತತ್ವಪದ ಅದ, ಕುಡಲೂರು ಬಸವಲಿಂಗ ಶರಣರು ಬರೆದಂತಹ. ಇದು ಒಂದು ಅತೃಪ್ತ ಮನಸ್ಸಿನ ಬಗ್ಗೆ ಅವರು ಹೆಂಗೆ ನಾವು ಮನಸ್ಸನ್ನು ಸರಿ ಮಾಡ್ಕೋಬೇಕನ್ನುವುದು ಈ ತತ್ವಪದದಲ್ಲಿ ಬರೆದಿದ್ದಾರೆ. ಸೋಮವಾರ ಮಾಡ್ಯಾಳ ಸುದ್ರಾಸಿ, ಸೋಮವಾರ ಮಾಡ್ಯಾಳ ಸುದ್ರಾಶಿ, ಮಠದಯ್ಯ ಬರಲಿಲ್ಲ ಮನೆ ಮುಗಿಸಿ, ಅವಳ ಯಜಮಾನ ಕುಳಿತಾನ ನೀರಡಿಸಿ. ಚಟ್ಟಿಯ ಬಂದರ ಚಿಟಿಪಿಟಿ, ಚಪಾತಿ ಮಾಡ್ಯಾಳ ಲಟಿಪಿಟಿ, ಉಂಡಯ್ಯ ಬಂದರ ಉಲ್ಲಾಸಿ, ಹಸಿದಯ್ಯ ಬಂದರೆ ಕಸಿಪಿಸಿ. ಆಳಿಗೆ ನೀಡ್ಯಾಳ ಹಳಸಿದ ಕಡಬು, ಗಂಡಗ ನೀಡ್ಯಾಳ ಜೋಳದ ಕಡಬು, ಐನೋರಿಗೆ ನೀಡ್ಯಾಳ ಸಜ್ಜಿಯ ಕಡಬು, ತಾ ಮಾಡಿ ಹೊಡೆದಾಳ ಹೂರಣದ ಕಡಬು. ಕುಂತಾಳ ದೇವರ ಪೂಜೆಯ ಮುಗಿಸಿ, ಮಡಿ ಕಡಬಿನ ಮೇಲೆ ತನ್ನ ಮನವಿರಿಸಿ, ಮಾತು ಮಾತಿಗೆ ಶಿವ ಅಂತಾಳ ಹೇಸಿ, ಕುಡಲೂರೇಶನ ಮನದಾಚೆ ಸರಿಸಿ. ಸೋಮವಾರ ಮಾಡ್ಯಾಳ ಸುಧರಾಶಿ, ಮಠದಯ್ಯ ಬರಲಿಲ್ಲ ಮನೆ ಮುಗಿಸಿ. ಶರಣು ಶರಣಾರ್ಥಿಗಳು.